ನಮಸ್ಕಾರ ವೀಕ್ಷಕರೇ, ಯಾವುದೇ ಒಂದು ದೇಶ ಪ್ರಬಲವಾಗಿರಬೇಕು ಅಂದರೆ ಆ ದೇಶದ ಸೇನೆ ಅನ್ನೋದು ತುಂಬ ಪ್ರಬಲವಾಗಿರಬೇಕು. ಆದರೆ ಈಗ ಸೇನೆಯಲ್ಲಿ ಅಷ್ಟೊಂದು ಕೆಲಸ ಇಲ್ಲ. ಯಾಕಂದರೆ ಯಾರೂ ಕೂಡ ಸೇನೆಯನ್ನು ಬಳಸ್ಕೊಂಡು ಯುದ್ಧವನ್ನು ಮಾಡ್ತಿಲ್ಲ. ನಾವು ಇಸ್ರೇಲ್ ಮತ್ತು ಹಮಾಸ್ ಯುದ್ಧವನ್ನು ನೋಡಿಕೊಂಡ್ರೂ ಕೂಡ ಹಲವಾರು ಬಾರಿ ಅಲ್ಲಿ ಟೆಕ್ನಾಲಜಿ ಯುದ್ಧಗಳಾಗ್ತಿರುತ್ತೆ. ಅಂದರೆ ಇರಾನ್ ಅವರು ಇಸ್ರೇಲ್ನ ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡೋದು ಅಥವಾ ಇಸ್ರೇಲ್ ಅವರು ಇರಾನ್ನ ಸೈಬರನ್ನು ಹ್ಯಾಕ್ ಮಾಡೋದು, ಈ ರೀತಿ ಯುದ್ಧವನ್ನು ಮಾಡ್ತಿದ್ದಾರೆ. ಮತ್ತು ಹಲವಾರು ಜನ ಸ್ಯಾಟಲೈಟ್ಗಳನ್ನು ಒಡೆದಾಕುವಂಥ ಮಿಸೈಲ್ಗಳನ್ನು ರೆಡಿ ಮಾಡ್ತಿದ್ದಾರೆ. ಮತ್ತು ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ ಇಂದ ಕೂಡ ಭೂಮಿಯ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಏನೇನು ಸಿದ್ಧತೆಗಳು ಬೇಕೋ ಆ ರೀತಿ ಮಾಡ್ಕೊಳ್ತಿದ್ದಾರೆ. ಆದರೆ ಈಗ ನಮ್ಮ ಇಸ್ರೋ ಈ ಎಲ್ಲದಕ್ಕೂ ಕೂಡ ಸರಿಯಾಗಿ ಉತ್ತರವನ್ನು ಕೊಡ್ತಿದೆ. ಇನ್ನ ಕೇವಲ ಹತ್ತು ವರ್ಷಗಳಲ್ಲಿ ಸರಿಸುಮಾರು ಐವತ್ತು ಸ್ಯಾಟಲೈಟ್ಗಳನ್ನು ಆಕಾಶಕ್ಕೆ ಕಳಿಸ್ಕೊಡ್ತಾರೆ. ಸೊ ಇದ್ರ ಮೂಲಕ ಏನಾಗುತ್ತೆ ಅಂದರೆ, ಇವಾಗ ಸಹಜವಾಗಿ ಚೀನಾ ಏನೇ ಕುತಂತ್ರ ಮಾಡಿದ್ರು ಕೂಡ ನಮ್ಮ ಗಡಿಯ ಆಚೆ ನಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ನಾವು ಅಮೇರಿಕದ ಸಹಾಯವನ್ನು ಇಷ್ಟು ದಿನ ಪಡ್ಕೊಳ್ತಿದ್ವಿ. ಏನಕ್ಕಂದ್ರೆ ಏನಾದರೂ ಮ್ಯಾಪ್ಸಲ್ಲಿ ಚೀನಾ ಏನು ಮಾಡ್ತಿದೆ ಅಂತ ನೋಡ್ಬೇಕಂದ್ರೆ ಅಮೇರಿಕ ಅವ್ರ ಹತ್ರ ಇಡೀ ವಿಶ್ವವನ್ನು ಸ್ಕ್ಯಾನ್ ಮಾಡುವಂಥ, ಇಡೀ ವಿಶ್ವವನ್ನು ಅವರು ವ್ಯೂಯಿಂಗ್ ಮಾಡುವಂಥ ಒಂದು ಸ್ಯಾಟಲೈಟ್ಗಳನ್ನು ಹಲವಾರು ಬಾರಿ ಬಿಟ್ಟಿದ್ದಾರೆ. ಯಾಕಂದರೆ ಅವ್ರದ್ದು ಅಗ್ರದೇಶ ಮತ್ತು ಅವರ ಸೇನೆ ಎಲ್ಲ ಕಡೆ ಕೂಡ ಇರುತ್ತೆ. ಅದಕ್ಕೋಸ್ಕರ ಅವರ ಸೇನೆಯ ಸೇಫ್ಟಿಗೋಸ್ಕರ ಮತ್ತು ಇಡೀ ವಿಶ್ವವನ್ನು ಅವರು ಕಾಪಾಡಿದ ರೀತಿ ಅವ್ರು ಫೀಲ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಅವರು ಇಡೀ ವಿಶ್ವದ ಎಲ್ಲ ಕಡೆ ಕೂಡ ಅವರ ಸ್ಯಾಟಲೈಟ್ಗಳನ್ನು ಇಟ್ಟಿದ್ದಾರೆ. ಆದರೆ ಇಷ್ಟು ದಿನ ನಮ್ಮ ಭಾರತಕ್ಕೆ ಏನಾಗ್ತಿತ್ತು ಅಂದರೆ, ಬೇರೆ ದೇಶಗಳದ್ದು ಏನಾದರೂ ನಾವು ಇನ್ಫಾರ್ಮೇಷನನ್ನು ತಗೋಬೇಕು, ಪಾಕಿಸ್ತಾನ ಆಗಿರ್ಬೋದು, ಚೀನಾ ಆಗಿರ್ಬೋದು, ಇಲ್ಲೇನಾದರೂ ನಾವು ಇನ್ಫಾರ್ಮೇಷನ್ ಅಲ್ಲಿ ಏನಾಗ್ತಿದೆ, ಅಲ್ಲಿ ಚೀನಾ ಏನು ಕುತಂತ್ರ ಮಾಡ್ತಿದೆ, ಅಲ್ಲೇನಾದರೂ ಬಿಲ್ಡಿಂಗ್ಗಳನ್ನು ಕಟ್ತಿದ್ಯಾ ಅಥವಾ ಸೇನೆಯನ್ನು ಕರ್ಕೊಬಂದು ನಿಲ್ಸಿದ್ಯಾ, ಸ್ಯಾಟಲೈಟ್ ಇಮೇಜಸ್ ಏನು ಬೇಕಾಗಿತ್ತು ಅದೆಲ್ಲ ಕೂಡ ನಾವು ಅಮೇರಿಕದ ಸಹಾಯದಿಂದ ಪಡ್ಕೊಳ್ತಿದ್ವಿ. ಆದರೆ ಈಗ ಏನಾಗ್ತಿದೆ ಅಂದರೆ, ಸರಿಸುಮಾರು ಐವತ್ತು ಸ್ಯಾಟಲೈಟ್ಗಳನ್ನು ಆಕಾಶಕ್ಕೆ ಕಳಿಸ್ಕೊಡ್ತಿದ್ದಾರೆ ನಮ್ಮ ಇಸ್ರೋ. ಸೊ ಈ ಐವತ್ತು ಸ್ಯಾಟಲೈಟ್ಗಳು ಕೂಡ ನಮಗೆ ಎಲ್ಲಿ ಬೇಕೋ ಅಂದರೆ ಇವಾಗ ಮ್ಯಾಕ್ಸಿಮಮ್ ಚೀನಾ ಮತ್ತು ಪಾಕಿಸ್ತಾನ ಜೊತೆ ಹಲವಾರು ದೇಶಗಳ ಹತ್ರ ಇವಾಗ ಒಂದು ಮೂವತ್ತು ಚೀನಾ ಮತ್ತು ಪಾಕಿಸ್ತಾನ ಅಬ್ಸರ್ವ್ ಮಾಡ್ತಿದ್ರೆ, ಇನ್ನೊಂದು ಇಪ್ಪತ್ತು ಬೇರೆ ಬೇರೆ ಕಡೆ ಇವಾಗ ನಮ್ಮ ಆಪ್ತ ದೇಶಗಳಾಗಿರುವಂಥ ಕಡೆ ಕೂಡ ಕಳಿಸ್ಕೊಡ್ತಾರೆ. ಉದಾಹರಣೆಗೆ ನೇಪಾಳ್, ಭೂತಾನ್, ಬಾಂಗ್ಲಾದೇಶ್ ಇಲ್ಲೆಲ್ಲ ಕೂಡ ಕಳಿಸ್ಕೊಟ್ಟು ಅಲ್ಲಿ ಏನೇನು ಮಾಡ್ತಿದ್ದಾರೆ, ಸೊ ಸೇನೆ ಏನಾದರೂ ಅಟ್ಯಾಕ್ ಮಾಡುವಂಥ ಚಾನ್ಸ್ ಇದೆಯಾ, ಸೇನೆ ಏನಾದರೂ ಸೇನಾ ನೆಲೆಯನ್ನು ಕಟ್ಕೊಳ್ತಿದ್ದಾರಾ, ಸೊ ಇವೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡೋದಕ್ಕೆ ಈ ಐವತ್ತು ಸ್ಯಾಟಲೈಟ್ ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇಷ್ಟು ದಿನ ನಾವು ಅಮೇರಿಕ ಮೇಲೆ ಡಿಪೆಂಡ್ ಆಗಿದ್ವಿ, ಆದರೆ ಇನ್ಮುಂದೆ ನಮ್ಮ ಭಾರತ ಸ್ವಾವಲಂಬಿ ಆಗುತ್ತೆ. ಇನ್ಮುಂದೆ ನಮ್ಮ ಭಾರತವನ್ನು ಕೂಡ ಹಲವಾರು ದೇಶಗಳು ಕೇಳುತ್ತೆ. ಇವಾಗ ಮುಂದಿನ ದಿನಗಳಲ್ಲಿ ಭಾರತ ಮತ್ತು ಚೀನಾ ಯುದ್ಧ ಆಯಿತು ಅಥವಾ ಅಮೇರಿಕ ಮತ್ತು ಚೀನಾ ಯುದ್ಧ ಆಯಿತು, ಅಮೇರಿಕ ಅವ್ರದ್ದು ಎಕ್ಸ್ ಅಷ್ಟು ಎಕ್ಸಾಕ್ಟಾಗಿ ನಿಮಗೆ ಗೊತ್ತಾಗೋದಿಲ್ಲ, ಈ ರೀತಿ ಆಗ್ತಿದೆ ಅಂತ ಬಿಟ್ಟು ಒಂದು ಇಮೇಜನ್ನು ಕೊಡ್ತಾರೆ. ಆದರೆ ಈಗ ಈ ಇಸ್ರೋ ಅವರು ಬಿಡ್ತಿರುವಂಥ ಈ ಸ್ಯಾಟಲೈಟ್ಗಳು ನಿಮ್ಗೆ ಎಕ್ಸಾಕ್ಟಾಗಿ ಏನು ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಸೊ ಅವಾಗ ಅಮೇರಿಕ ಅವರು ನಮ್ಮ ಭಾರತದ ಸಹಾಯವನ್ನು ಪಡ್ಕೊಳ್ತಾರೆ. ಆ್ಯಕ್ಚುಲಿ ನಮಗೂ ಮತ್ತು ಅಮೇರಿಕ ಅವ್ರಿಗೆ ಒಂದು ಅಗ್ರಿಮೆಂಟ್ ಇದೆ ಈ ಸ್ಯಾಟಲೈಟ್ ವಿಚಾರವಾಗಿ. ಮೊದಲು ನಮ್ಮ ದೇಶ ಅಷ್ಟೊಂದು ಬೆಳೆದಿರಲಿಲ್ಲ ಅಲ್ವಾ, ಸೊ ಆ ಟೈಮಲ್ಲಿ ನಾವು ಅಮೇರಿಕ ಜೊತೆ ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ವಿ. ಇವತ್ತು ಅಂತ ವಿಶ್ವದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಪಡುವಂಥ ಅಮೇರಿಕಾನ ನಾವು ಕಾಂಪೀಟ್ ಮಾಡ್ತಿದ್ವಿ. ಮತ್ತೆ ಇಷ್ಟೇ ಅಲ್ಲ, ನಾವೇನು ಸ್ಯಾಟಲೈಟ್ಗಳನ್ನು ಇವಾಗ ಚೀನಾ ಒಡೆದಾಕೋದಕ್ಕೆ, ಇವಾಗ ಯುದ್ಧ ಆದರೆ ಭಾರತದ ಸ್ಯಾಟಲೈಟ್ಗಳನ್ನು ಚೀನಾ ಒಡೆದಾಕೋದಕ್ಕೆ ಮುಂದಾಗೋದಕ್ಕೆ ಏನೇನು ಸಿದ್ಧತೆಗಳನ್ನು ಮಾಡಬೇಕು ಅದನ್ನೆಲ್ಲ ಕೂಡ ಮಾಡ್ಕೊಳ್ತಿದೆ. ಅದಕ್ಕೆ ಉತ್ತರವನ್ನು ಕೊಡೋದಕ್ಕೆ, ಅದಕ್ಕೆ ಕೌಂಟರನ್ನು ಕೊಡೋದಕ್ಕೆ ನಮ್ಮ ಇಸ್ರೋ ಕೂಡ ಸಿದ್ಧ ಆಗ್ತಿದೆ. ಅವರೇನಾದರೂ ನಮ್ಮ ಸ್ಯಾಟಲೈಟ್ಗಳನ್ನು ಒಡೆಯೋದಕ್ಕೆ ಬಂದರೆ ಆಕಾಶದಲ್ಲೇ ಆ ಮಿಸೈಲ್ಗಳು ಏನು ಬರುತ್ತೋ ಅದಕ್ಕೆ ಉತ್ತರವನ್ನು ಕೊಡೋದಕ್ಕೂ ಕೂಡ ಏನೇನು ಟೆಕ್ನಾಲಜಿ ಬೇಕೋ ಆ ಎಲ್ಲ ಟೆಕ್ನಾಲಜಿಯನ್ನು ನಮ್ಮವರು ಮಾಡ್ಕೊಳ್ತಿದ್ದಾರೆ, ನಮ್ಮ ಇಸ್ರೋ ಅವರು ಮಾಡ್ಕೊಳ್ತಿದ್ದಾರೆ. ಆದರೆ ಚೀನಾ ಒಂದು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರು ಒಂದು ಹೊಸ ಟೀಮನ್ನೇ ಬಿಲ್ಡ್ ಮಾಡ್ತಿದ್ದಾರೆ. ಇವಾಗ ನಮ್ಮ ಭಾರತದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಫಸ್ಟು ಏರ್ ಫೋರ್ಸ್, ಆರ್ಮಿ, ಅದಾದ ನಂತರ ನೇವಿ. ಆದರೆ ಚೀನಾ ಅವರು ಇನ್ನೊಂದು ಒಂದು ಹೊಸ ಫೋರ್ಸನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಅದರ ಹೆಸರೇನಪ್ಪ ಅಂದರೆ ಅವರ ಕೆಲಸ ಏನಂದರೆ ಮುಖ್ಯವಾಗಿ ಸ್ಯಾಟಲೈಟ್ಗಳನ್ನು ಹೊಡೆದಾಕುವಂಥದ್ದು, ಸ್ಯಾಟಲೈಟ್ಗಳನ್ನು ಅಬ್ಸರ್ವ್ ಮಾಡುವಂಥದ್ದು, ಶತ್ರು ದೇಶದ ಸ್ಯಾಟಲೈಟ್ಗಳನ್ನು ಹೊಡೆದಾಕಿ ನಮ್ಮ ಸ್ಯಾಟಲೈಟ್ಗಳನ್ನು ಉಳಿಸ್ಕೊಳ್ಳುವಂಥದ್ದು. ಏನಕ್ಕಂದರೆ ಸ್ಯಾಟಲೈಟ್ಗಳನ್ನು ಹೊಡೆದಾಕಿದ್ರೆ ಆ ದೇಶದಲ್ಲಿ ಏನಾಗ್ತಿದೆ ಅನ್ನೋದೇ ಗೊತ್ತಾಗೋದಿಲ್ಲ, ಇವೇನು ಯುದ್ಧ ಮಾಡೋದಕ್ಕೂ ಆಗೋದಿಲ್ಲ. ನಮ್ಮ ಭಾರತದ ಆರ್ಮಿ, ನೇವಿ, ಏರ್ ಫೋರ್ಸ್ ನಮ್ಮ ಭಾರತಕ್ಕೆ ಎಷ್ಟು ಕೊಡುಗೆಯನ್ನು ಕೊಡ್ತಿದ್ಯೋ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಇಸ್ರೋ ಅವರು ಈಗ ಕೊಡುಗೆಯನ್ನು ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಡಿ ಆರ್ ಡಿ ಒ ಅವರು ಕೂಡ ಹಲವಾರು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ನಿಜಕ್ಕೂ ಕೂಡ ISRO, D R D O, Indian air force ಆಗಿರ್ಬೋದು, ನೇವಿ ಆಗಿರ್ಬೋದು, ಇವೆಲ್ಲರೂ ಕೂಡ ಸೇರಿ ತುಂಬ ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಭಾರತವನ್ನು ಮತ್ತಷ್ಟು ಸದೃಢ ಮಾಡ್ತಿದ್ದಾರೆ ಮತ್ತು ನಮ್ಮ ಭಾರತವನ್ನು ಮತ್ತಷ್ಟು ಮೇಲಕ್ಕೆ ಎತ್ಕೊಂಡು ಹೋಗ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಮ್ಮ ಇಸ್ರೋ ಇಷ್ಟೊಂದು ಕೊಡುಗೆ ಕೊಡ್ತಿರೋದು ಮತ್ತು ಚೀನಾ ಸ್ಯಾಟಲೈಟನ್ನು, ನಮ್ಮ ಭಾರತದ ಸ್ಯಾಟಲೈಟ್ಗಳನ್ನು ಅವರು ಕೇವಲ ನಮ್ಮ ಭಾರತದ ಅಂತಲ್ಲ, ಅವರು ಅಮೇರಿಕದ ಸ್ಯಾಟಲೈಟ್ಗಳನ್ನು ಒಡೆಯೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಆದರೆ ನಾವೇ ಇಷ್ಟು ಯೋಚನೆ ಮಾಡಿದ್ರೆ ಇನ್ನು ಅಮೇರಿಕ ಅವರು ಎಷ್ಟು ಯೋಚನೆ ಮಾಡಬೇಕು ಹೇಳಿ? ಅಮೇರಿಕ ಅವರು ಸ್ಪೇಸ್ ಸ್ಟೇಷನಲ್ಲೇ ಅಲ್ಲೇ ಒಂದು ಯಾವ ರೀತಿ ಅಂದರೆ ಇನ್ ಕೇಸ್ ಸ್ಪೇಸಲ್ಲೇ ಯುದ್ಧ ಆಯಿತು ಅಂದರೆ ಅವರು ಅದಕ್ಕೂ ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ. ಯಾಕಂದರೆ ಅಮೇರಿಕ ಅಷ್ಟು ಪ್ರಬಲ ದೇಶ. ಅದಕ್ಕೋಸ್ಕರ ಅಮೇರಿಕನ ನಾವು ಬೀಟ್ ಮಾಡ್ತೀವಾ ಇಲ್ಲ ಅಂತಲ್ಲ, ಆದರೆ ನಮಗೆ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಆ ಎಲ್ಲ ಸಿದ್ಧತೆಗಳನ್ನು ಇಸ್ರೋ ಅವರು ಮಾಡ್ಕೊಳ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.